ಸ್ನೇಹಿತರೆ ಹಾಗೂ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳಿಗೆ ಸಮಾಜ ವಿಜ್ಞಾನ ತರಗತಿಗೆ ಸ್ವಾಗತ. ಈ ಒಂದು ತರಗತಿಯಲ್ಲಿ ವಾರ್ಷಿಕ ಪರೀಕ್ಷೆಗೆ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮೂರು ಅಂಕದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿದ್ದೀರಿ, ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ, ಫ್ರೆಂಡ್ಸ್ ಶೇರ್ ಮಾಡಿ. ನಾ ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಒತ್ತಿ. ಈಗ ಮೂರು ಅಂಕದ ಪ್ರಶ್ನೆಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ನನ್ನ ಚಾನಲ್ದಲ್ಲಿ ಎರಡು ಯೂಟ್ಯೂಬ್ ವಿಡಿಯೋಗಳು ಲಭ್ಯವಿದ್ದು, ಪ್ರಶ್ನೆ ಸಂಖ್ಯೆ ಒಂದರಿಂದ ಐದು, ಆರರಿಂದ ಹತ್ತರವರೆಗೆ ಇರ್ತಕ್ಕಂಥ ವಿಡಿಯೋಗಳ ಚ ವಿಡಿಯೋಗಳು ಲಭ್ಯವಿದ್ದು ವಿದ್ಯಾರ್ಥಿಗಳು ವೀಕ್ಷಣೆ ಮಾಡಬೇಕು. ಈಗ ಪ್ರಶ್ನೆ ಸಂಖ್ಯೆ ಹನ್ನೊಂದರಿಂದ ಪ್ರಶ್ನೆ ಸಂಖ್ಯೆ ಹದಿನೈದರವರೆಗೆ ಬರ್ತಕ್ಕಂಥ ಮೂರು ಅಂಕದ ಪ್ರಶ್ನಾವಳಿಗಳನ್ನು ಒಂದೊಂದಾಗಿ ಚರ್ಚೆ ಮಾಡೋಣ. ಈಗ ಪ್ರಶ್ನೆ ಸಂಖ್ಯೆ ಹನ್ನೊಂದನ್ನು ನೋಡೋಣ. ಪ್ರಶ್ನೆ ಸಂಖ್ಯೆ ಹನ್ನೊಂದು, ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳು. ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳು ಪೂರ್ಣ ಸ್ವಾತಂತ್ರ್ಯದ ಕನಸನ್ನು ಕಂಡಿದ್ದರು. ಬ್ರಿಟಿಷರನ್ನು ಹಿಂಸಾತ್ಮಕ ಮಾರ್ಗದಿಂದ ಓಡಿಸಬಹುದೆಂದು ನಂಬಿದ್ದರು. ರಹಸ್ಯ ಸಂಘಗಳನ್ನು ಸ್ಥಾಪಿಸಿದರು. ಸ್ವತಂತ್ರ ಹೋರಾಟದಲ್ಲಿ ಕ್ರಾಂತಿಕಾರಿಗಳ ಪಾತ್ರ ಏನಂದರೆ ಈ ಮೂರು ಅಂಶಗಳನ್ನು ನಾವು ನೋಡುವುದು. ಪೂರ್ಣ ಸ್ವಾತಂತ್ರ್ಯದ ಕನಸನ್ನು ಕಂಡಿದ್ದರು, ಬ್ರಿಟಿಷರನ್ನು ಹಿಂಸಾತ್ಮಕ ಮಾರ್ಗದಿಂದ ಓಡಿಸಬಹುದೆಂದು ನಂಬಿದ್ದರು, ರಹಸ್ಯ ಸಂಘಗಳನ್ನು ಸ್ಥಾಪಿಸಿದರು. ಇದ್ರ ಜೊತೆಗೆ ಇನ್ನೂ ಕೆಲವೊಂದು ಅಂಶಗಳನ್ನು ನೋಡೋಣ. ಹಣಕಾಸು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದರು. ಹಣಕಾಸು ಶಸ್ತ್ರಾಸ್ತ್ರಗಳನ್ನು ಸಂಗ್ರಹಿಸಿದರು. ಅಭಿನವ ಭಾರತ ರಚಿಸಿದರು. ಬಾಂಬು ಮತ್ತು ಬಂದೂಕುಗಳ ಪ್ರಯೋಗವನ್ನು ಮಾಡಿದರು. ಬಾಂಬು ಮತ್ತು ಬಂದೂಕುಗಳ ಪ್ರಯೋಗವನ್ನು ಮಾಡಿದರು. ಜನರಿಗೆ ತರಬೇತಿಯನ್ನು ನೀಡಿದರು. ಅನುಶೀಲನಾ ಸಮಿತಿಯನ್ನು ರಚಿಸಿದರು. ತೀವ್ರವಾದಿಗಳು ತೀವ್ರವಾದಿಗಳು ಹನ್ನೆರಡನೇ ಪ್ರಶ್ನೆ, ತೀವ್ರವಾದಿಗಳು. ನೋಡ್ರಿ, ತೀವ್ರವಾದಿಗಳು ಯಾರಂದ್ರೆ ಪ್ರಮುಖ ತೀವ್ರವಾದಿಗಳು ಲಾಲ್ ಬಾಲ್ ಪಾ ಲಾಲ್ ಬಾಲ್ ಪಾಲ್. ಲಾಲ್ ಅಂದ್ರೆ ಲಾಲಾ ಲಜಪತ್ ರಾಯ್, ಬಾಲ್ ಗಂಗಾಧರ್ ತಿಲಕ್, ಬಿಪಿನ್ ಚಂದ್ರ ಪಾಲ್.
ಇವರು ಸ್ವದೇಶಿ ಚಳವಳಿಗಳ ಪ್ರಚಾರವನ್ನು ಮಾಡಿದರು. ಸ್ವದೇಶಿ ಚಳವಳಿಗಳ ಪ್ರಚಾರ ಮಾಡಿದರು. ಪೂರ್ಣ ಸ್ವರಾಜ್ಯದ ಗುರಿಯನ್ನು ಇವರು ಹೊಂದಿದ್ರು. ಜನಸಾಮಾನ್ಯರನ್ನು ಸಂಘಟಿಸುವರು ಜನಸಾಮಾನ್ಯರನ್ನು ಸಂಘಟಿಸುವರು ಸಂಘಟಿಸುವುದು ಇವರು ಪ್ರಮುಖ ಕೆಲಸ ಮಾಡಿದರು. ಗಣೇಶ್ ಶಿವಾಜಿ ಉತ್ಸವ ಆಚರಣೆ, ಗಣೇಶ ಶಿವಾಜಿ ಉತ್ಸವ ಆಚರಣೆ, ಜನಸಾಮಾನ್ಯರಲ್ಲಿ ಹೋರಾಟದ ಪ್ರೇರಣೆ, ಕ್ರಾಂತಿಕಾರಕ ಬರವಣಿಗೆಗಳು, ಬ್ರಿಟಿಷರನ್ನು ಖಂಡಿಸಿದರು. ಹದಿಮೂರನೇ ಪ್ರಶ್ನೆ, ಉದಾರವಾದಿ ಅಥವಾ ಮಂದಗಾಮಿಗಳು. ಉದಾರವಾದಿಗಳು ಅಥವಾ ಮಂದಗಾಮಿಗಳು. ಬ್ರಿಟಿಷರ ಆಳ್ವಿಕೆ ಮತ್ತು ನ್ಯಾಯಪರತೆಯಲ್ಲಿ ನಂಬಿಕೆ ಹೊಂದಿದ್ದರು. ಜನರಲ್ಲಿ ರಾಜಕೀಯ ಪ್ರಜ್ಞೆ ಬೆಳೆಸುವುದು, ಸಭೆ ಮತ್ತು ಚರ್ಚೆಗಳನ್ನು ನಡೆಸಿ ಸರ್ಕಾರಕ್ಕೆ ಮನವಿ ನೀಡುವುದು, ಕೈಗಾರಿಕೆಗಳ ಅಭಿವೃದ್ಧಿಯ ಬೇಡಿಕೆ. ಸೈನಿಕ ವೆಚ್ಚವನ್ನು ಕಡಿಮೆ ಮಾಡಲು ಮಾಡಲು ಬೇಡಿಕೆ, ಸೈನಿಕ ವೆಚ್ಚವನ್ನು ಕಡಿಮೆ ಮಾಡಲು ಬೇಡಿಕೆ, ಉತ್ತಮ ಶಿಕ್ಷಣ ಒದಗಿಸಲು ಬೇಡಿಕೆ, ಬಡತನ ಪರಿಹಾರ ಕಾರ್ಯಕ್ರಮಗಳು ಜಾರಿಗೆ ಮನವಿ, ಸಂಪತ್ತಿನ ಸೋರಿಕೆಯನ್ನು ಅಂಕಿ ಅಂಶಗಳೊಂದಿಗೆ ವಿವರಣೆ.
ಮುಂದಿನ ಪ್ರಶ್ನೆ, ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡಿದ ರೀತಿ. ಸಂಗೊಳ್ಳಿ ರಾಯಣ್ಣ ಬ್ರಿಟಿಷರ ವಿರುದ್ಧ ಹೋರಾಡಿದ ರೀತಿ ಹೇಗೆ? ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದರು. ಕಿತ್ತೂರಿನ ಸ್ವಾತಂತ್ರ್ಯಕ್ಕಾಗಿ ಹೋರಾಟವನ್ನು ಮಾಡಿದರು. ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ. ಚೆನ್ನಮ್ಮಳ ಜೊತೆಯಲ್ಲಿ ಬ್ರಿಟಿಷರ ವಿರುದ್ಧ ಹೋರಾಟ. ಸೈನಿಕರ ಸಂಘಟನೆ, ಸೈನಿಕರ ಸಂಘಟನೆ, ಗುಪ್ತ ಸಭೆಗಳು, ತಾಲೂಕು ಕಚೇರಿ ಖಜಾನೆಗಳ ಲೂಟಿ, ನಂದಗಢ್, ಖಾನಾಪುರ, ಸಂಪಗಾವಿ ಕಾರ್ಯಾಚರಣೆಯ ಸ್ಥಳಗಳು, ಇಂಗ್ಲಿಷರ ಸಂಚು, ರಾಯಣ್ಣನ ಬಂಧನ. ಹದಿನೈದನೇ ಪ್ರಶ್ನೆ, ಮೂರನೆಯ ಮತ್ತು ನಾಲ್ಕನೆಯ ಆಂಗ್ಲೋ ಮೈಸೂರು ಯುದ್ಧಗಳು ಟಿಪ್ಪು ಸುಲ್ತಾನನ ಪ್ರಾಬಲ್ಯ ಕುಗ್ಗಿಸಿತು. ಮೂರನೇ ಮತ್ತು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧಗಳು ಟಿಪ್ಪು ಸುಲ್ತಾನ್ ಪ್ರಾಬಲ್ಯ ಕುಗ್ಗಿಸಿತು. ಹೇಗೆ? ಹೆಂಗಂದ್ರೆ, ಕಾರ್ನ್ ವಾಲಿಸನು ಬೆಂಗಳೂರಿನ ಕೋಟೆಯನ್ನು ಹಾಳುಗೆಡವಿದನು. ಕಾರ್ನ್ ವಾಲಿಸನು ಬೆಂಗಳೂರಿನ ಕೋಟೆಯನ್ನು ಹಾಳುಗೆಡವಿದನು. ಶ್ರೀರಂಗಪಟ್ಟಣ ಕೋಟೆಯನ್ನು ಹಾಳುಗೆಡವಿದನು. ಶ್ರೀರಂಗಪಟ್ಟಣದ ಕೋಟೆಯನ್ನು ಹಾಳುಗೆಡವಿದನು. ಟಿಪ್ಪುವಿಗೆ ಶ್ರೀರಂಗಪಟ್ಟಣ ಒಪ್ಪಂದ ಅನಿವಾರ್ಯವಾಯಿತು. ಟಿಪ್ಪುವಿಗೆ ಶ್ರೀರಂಗಪಟ್ಟಣ ಒಪ್ಪಂದ ಅನಿವಾರ್ಯವಾಯಿತು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟು ಕೊಡಬೇ ಕೊಡಬೇಕಾಯಿತು. ಟಿಪ್ಪು ತನ್ನ ಅರ್ಧ ರಾಜ್ಯವನ್ನು ಬಿಟ್ಟು ಕೊಡಬೇಕಾಯಿತು. ಯುದ್ಧ ನಷ್ಟ ಭರ್ತಿಯಾಗಿ ಮೂರು ಕೋಟಿ ರೂಪಾಯಿ ಕೊಡುವುದು. ಯುದ್ಧ ನಷ್ಟ ಭರ್ತಿಯಾಗಿ ಮೂರು ಕೋಟಿ ರೂಪಾಯಿ ಕೊಡುವುದು. ಇಬ್ಬರು ಗಂಡು ಮಕ್ಕಳ ಒತ್ತೆ. ಇಬ್ಬರು ಗಂಡು ಮಕ್ಕಳ ಒತ್ತೆ.
ಸೆರೆ ಹಿಡಿಯಲಾಗಿದ್ದ ಸೈನಿಕರ ಬಿಡುಗಡೆ. ಸೆರೆ ಹಿಡಿಯಲಾಗಿದ್ದ ಸೈನಿಕರ ಬಿಡುಗಡೆ. ಟಿಪ್ಪು ಸಹಾಯಕ ಸೈನ್ಯ ಪದ್ಧತಿಯನ್ನು ವಿರೋಧಿಸಿದನು. ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಬ್ರಿಟಿಷರು ಟಿಪ್ಪುವನ್ನು ಕೊಂದು ಹಾಕಿದರು. ಇಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಸಂಖ್ಯೆ ಹತ್ತರಿಂದ ಹದಿನೈದರವರೆಗೆ ಇರ್ತಕ್ಕಂಥ ಮೂರು ಅಂಕದ ಪ್ರಶ್ನಾವಳಿಗಳು. ವಿದ್ಯಾರ್ಥಿಗಳಿಗೆ ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲವಿದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, thank you to and all.